ಉತ್ತರ Karnataka, ಅದರಲ್ಲೂ ಕೂಡ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ದೊಡ್ಡ ಸಂಸ್ಥೆ ಅಂತ ಹೇಳಿದ್ರೆ ಹಜಾರೆ ಸಂಸ್ಥೆ ಈಗಾಗಲೇ ಬಹುದೊಡ್ಡ ಹೆಸರನ್ನ ಮಾಡಿದೆ. ಇದೀಗ ಮತ್ತೊಂದು ಬೃಹತ್ ಹೆಜ್ಜೆ ಹತ್ತ ಕಾಲಿಡ್ತಾ ಇದೆ. ಹಜಾರೆ ಬಜಾರ್ ಉದ್ಘಾಟನೆಗೆ ಸಜ್ಜಾಗಿ ನಿಂತಿದೆ. ಹಾಗಾಗಿ ಹಜಾರೆ ಬಜಾರ್ನ ಮಾಲೀಕರಾದಂತಹ ಸತೀಶ್ ಹಜಾರೆ ಅವರು ನಮ್ಮ ಜೊತೆಗಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮದ ಕುರಿತಾಗಿ ಅವ್ರು ಏನ್ ಹೇಳ್ತಾರೆ ಅಂತ ಕೇಳಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ಉದ್ಘಾಟನೆಗೆ ಸಜ್ಜಾಗಿದೆ ಹಜಾರೆ ಬಜಾರ್.
ಹೌದು, ನಾವು ಒಂದು ಸತತ ಎರಡು ತಿಂಗಳ ಪ್ರಯತ್ನದಿಂದ ಈಗೆಲ್ಲ ಪ್ರಿಪೇರ್ ಆಗಿದೆ, ರೆಡಿ ಆಗಿದೆ. ಪ್ರತಿಯೊಬ್ಬರಿಗೂ ನಾವು ಸುತ್ತಮುತ್ತ ಒಂದು ಐದುನೂರು ಹಳ್ಳಿಯನ್ನೆಲ್ಲ ಕವರ್ ಮಾಡಿ ಆಹ್ವಾನ ಪತ್ರಿಕೆಯನ್ನು ಹಂಚಿದ್ದೀವಿ. ಸಾಕಷ್ಟು ನಾವು ಪ್ರತಿ ಎಲ್ಲರಿಗೂ ಬಂದಿದ್ದಾರೆ. ಈಗ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ನಾವೊಂದು ರಿಕ್ವೆಸ್ಟ್ ಏನು ಮಾಡೋದಂದರೆ, ನಾಳೆ ದಯಮಾಡಿ ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಜಾರೆ ಬಜಾರ್ ಉದ್ಘಾಟನೆಗೆ ತಾವು ಬಂದು ಸಾಕ್ಷಿಯಾಗಿ ನಮ್ಮ ಆಶೀರ್ವದಿಸಬೇಕಂತ ನಾನು ತುಂಬ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಇನ್ನು ಹಜಾರೆ ಸಂಸ್ಥೆಯ ಪ್ರಮುಖರು ಪ್ರವೀಣ್ ಹಜಾರೆ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಯಾವ ರೀತಿಯಾದಂತಹ ಹಜಾರೆ ಸಂಸ್ಥೆಯ ಬಗ್ಗೆ ಅವ್ರು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್, ಹಜಾರೆ ಬಜಾರ್ ಯಾವ ರೀತಿ ಭಿನ್ನ ಬೇರೆದಕ್ಕಿಂತ?
ಸರ್, ಇದು ಮೊಟ್ಟ ಮೊದಲ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಇಷ್ಟು ದೊಡ್ಡದ ಮಳಿಗೆ. ಮತ್ತು ಇದರಲ್ಲಿ ಎಲೆಕ್ಟ್ರಾನಿಕ್ಸು, ಕಿರಾಣಿ ಮತ್ತು ಫರ್ನಿಚರ್ ಮತ್ತು ಬಾಂಡೆ ಸ್ಟೋರು ಎಲ್ಲ ಒಂದೇ ಬಿಲ್ಡಿಂಗಲ್ಲಿ ಇದೆ. ಮತ್ತು ಎಲ್ಲಾನು ಎಲ್ಲ ರೇಟ್ಗಿಂತ ಕಡಿಮೆಯಲ್ಲಿ ಸಿಗುತ್ತೆ ನಿಮಗೆ. ಎಲ್ಲ ಬಡ ಜನರಿಗೆ ಭಾರಿ ಅನುಕೂಲ ಆಗೋದಿದೆ. ಯಾವ್ದು ರೇಟ್ ಹೊರಗಡೆ ತುಟ್ಟಿ ಕೊಟ್ಟು ತಗೋತಾರಲ್ಲ, ಅದು ನಮ್ಮಲ್ಲಿ ಭ- ಭಯಂಕರ ಕಡಿಮೆ ರೇಟಲ್ಲಿ ಸಿಗುತ್ತೆ ನಿಮಗೆ ಎಲ್ಲರಿಗೂ.
ಸೊ ಒಟ್ಟಿನಲ್ಲಿ ಹೊರಗಡೆ ಸಿಗೋಕ್ಕಿಂತ ಇಲ್ಲಿ ಅಂತಂದ್ರೆ ಹೋಲ್ಸೇಲ್ ದರದಲ್ಲಿ, ಆ, ಕಡಿಮೆ ದರದಲ್ಲಿ, ಕೈಗೆಟುಕುವ ದರದಲ್ಲಿ ವಸ್ತುಗಳು ಸಿಗುತ್ತೆ ಅನ್ನೋದು ಪ್ರವೀಣ್ ಹಜಾರೆ ಅವರ ಮಾತು. ಇದಿಷ್ಟು ಸತೀಶ್ ಹಜಾರೆ ಮತ್ತು ಪ್ರವೀಣ್ ಹಜಾರೆ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ Mahantesh Hiremath, Run TV News, Rabakavi.
ಸುಂದರ ಮನೆ ಎಲ್ಲರ ಕನಸು. ಆ ಮನೆ ಇನ್ನಷ್ಟು ಸುಂದರವಾಗಿ ಕಾಣಬೇಕು ಅಂದ್ರೆ ಒಂದೇ ಪರಿಹಾರ, ಬರ್ಜರ್ ಪೇಂಟ್ಸ್. ಆಕರ್ಷಕ ವೆರೈಟಿ ಪೇಂಟ್ಗಳು ನಮ್ಮಲ್ಲಿ ಲಭ್ಯ. ಹತ್ತು ವರ್ಷ ಬಾಳಿಕೆ ಬರುವ ಲಾಂಗ್ ಲೈಫ್ ಟೆನ್ ಮತ್ತು ಪಿಯು ರೂಫ್ ಕೋಟ್ ಪ್ರೈಮರ್, ಎಂಟು ವರ್ಷ ಬಾಳಿಕೆ ಬರುವ ಲಾಂಗ್ ಲೈಫ್ ಫ್ಲೆಕ್ಸೋ ಸಂಗ್ರಹ ನಮ್ಮಲ್ಲಿವೆ. ವಾಟರ್ ಪ್ರೂಫ್ ಆಯಿಲ್ ಪೇಂಟ್ ಐಟಂಗಳು, ಇಂಟೀರಿಯರ್ ಪೇಂಟ್ ಮತ್ತು ಸ್ಪ್ರೇಗಳು, ನಿಮಗಿಷ್ಟವಾಗುವ ಎಲ್ಲಾ ತರಹದ ಪ್ರೈಮರಿ ಮತ್ತು ಕಲರ್ಗಳು ಸಿಗುತ್ತವೆ. ಸೂಕ್ತ ದರ ಮತ್ತು ವಾರಂಟಿಯೊಂದಿಗೆ ಖರೀದಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Samartha Berger Paints, Sangolli Rayanna Circle, Canara Bank ಹತ್ತಿರ, ಜಮಖಂಡಿ ರೋಡ್, ಮುಧೋಳ. ಮೊಬೈಲ್ ಸಂಖ್ಯೆ ಎಂಟು ಎಂಟು ಆರು ಏಳು ನಾಲ್ಕು ಸೊನ್ನೆ ನಾಲ್ಕು ಏಳು ನಾಲ್ಕು ಮೂರು ಮತ್ತು ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಏಳು ನಾಲ್ಕು ಏಳು ಮೂರು ಎರಡು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.